ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆ್ಯಕ್ಚುಲಿ ಇವತ್ತು ನನ್ನ ವಾಯ್ಸು ಒಂದು ಸ್ವಲ್ಪ ವೇರಿಯೇಷನ್ ಕಾಣಿಸ್ತಾ ಇರ್ಬೋದು, because ಗಂಟ್ಲು ಕಟ್ಬಿಡ್ತಿದೆ ಏನು ಅಂತ ಗೊತ್ತಿಲ್ಲ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ವಲ್ಪ ತಿಂಡಿ ಎಲ್ಲ ಮಾಡಿ ಸ್ವಲ್ಪ ಹೊರಗಡೆ ಎಲ್ಲ ಹೋಗೋದಿತ್ತು, ಬಟ್ಟೆ ತೊಳೆಯೋದಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಇವತ್ತು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಈ ವ್ಲಾಗ್ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ. ತಿಂಡಿಗೆ ರೆಡಿ ಮಾಡ್ಕೊತಾಯಿದ್ದೀನಿ. ತಿಂಡಿನ ಏನು ವಾಂಗಿಬಾತ್ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಒಂಥರ ವಾಂಗಿಬಾತ್ ಮಾಡಿ ತೋರಿಸಿದ್ದೆ, ಇವತ್ತಿನ ವ್ಲಾಗಲ್ಲೇ ಬೇರೆ ಥರ ತೋರಿಸ್ತಾ ಇದ್ದೀನಿ. ಒಂದು ಕುಕ್ಕರ್ಗೆ ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಪಲಾವ್ ಎಲೆ, ಚಕ್ಕೆ, ಲವಂಗ ಹಾಕಿ ಅದಕ್ಕೆ ಒಂದು ಟೊಮೊಟೊ ಕೂಡ ಹಾಕಿದ್ದೀನಿ ಸಣ್ಣ ಕಚ್ಚಿ. ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ನಾವೇನು ಮುಳುಗಾಯಿನ ಹಚ್ಚಿಟ್ಕೊಂಡಿದ್ದೋ ಸೊ ಅದನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸೊ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡಿ ನಾವೇನು ವಾಂಗಿಬಾತ್ ಪೌಡ್ರು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ. ಸೊ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡಿ ಅದಕ್ಕೊಂದೆರಡು ಒಂದು ಒಂದು ಐದಾರು ಗೋಡಂಬಿನ ಕೂಡ ಹಾಕಿದ್ದೀನಿ. ಒಂದೇ ಒಂದು ಒಂದು ಸ್ವಲ್ಪ ಹುಣಸೆಹಣ್ಣನ್ನ ಕಿವುಚಿ ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಿ ನಾನು ಆ ಒಂದು ಕಡೆ ಏನು ನೀರನ್ನ ಕಾಯಕ್ಕಿಟ್ಟಿದ್ದೆ. ಸೊ ನೀರನ್ನು ಕೂಡ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕಿದ್ದೆ, ಬಟ್ ಅದು ಕ್ಲಿಪ್ಪು ಮಿಸ್ ಆಗಿರ್ಬೋದು ಅಂತ ಅನ್ಕೋತೀನಿ. ಹೌದು, ಕ್ಲಿಪ್ ಮಿಸ್ ಆಗಿದೆ. ಆಮೇಲೆ ಅದಕ್ಕೆ ನಾನು ಖಾರ ಪುಡಿ ಮತ್ತು ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೆ, ಅದು ಕ್ಲಿಪ್ ಮಿಸ್ ಆಗಿದೆ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಅದನ್ನು ವಿಷಲ್ ಹಾಕೋಕ್ಕೆ ಇಟ್ಬಿಟ್ಟು ನಾನು ಮೇಲೆ ಬಟ್ಟೆ ತೊಳೆಯೋಣ ಅಂತ ತಗೊಂಡು ಬಂದಿದ್ದೀನಿ. ಬಟ್ಟೆನ ನೆನೆ ಹಾಕ್ಬಿಡೋಣ ಫಸ್ಟು. ಅಷ್ಟರೊಳಗೆ ಬಟ್ಟೆ ನೆನೀತಿರ್ತದೆ. ತಿಂಡಿ ಎಲ್ಲ ಹಾಕಿ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ನಾನು ಕಳಿಸೋ ಕಳಿಸೋ ಅಷ್ಟರೊಳಗೆ ಬಟ್ಟೆ ಎಲ್ಲ ನೆನ್ಕೋತಾ ಇರ್ತವೆ. ಆಮೇಲೆ ಬಟ್ಟೆ ತೊಳೆಯೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ನೆನೆ ಹಾಕೋಕ್ಕೆ ಅಂತ ಮೇಕ್ ಬಂದಿದ್ದೀನಿ. ಬಟ್ಟೆ ಎಲ್ಲ ನೆನೆ ಹಾಕಿ ನಾನು ಕೆಳಗಡೆಗೆ ಹೋಗೋ ಅಷ್ಟರೊಳಗೆ ವಿಷಲ್ ಹಾಕಿತ್ತು. ನನ್ನ ಮಗಳು ಅಂದರೆ ಗ್ಯಾಸ್ನ ಆಫ್ ಮಾಡ್ತಾಳೆ. ಅವಳಿಗೆ ಹೇಳ್ಬಿಟ್ಟು ಬಂದಿದ್ದೆ ಗ್ಯಾಸ್ನ ಆಫ್ ಮಾಡವ ಅಂತ ಹೇಳಿ. ಸೊ ಗ್ಯಾಸ್ ಎಲ್ಲ ಆಫ್ ಮಾಡಿದ್ದಾಳೆ. ವಿಷಲ್ ಕೂಡ ಆಯಿತು. ನಾನು ಪಲಾವ್ ತೆಗೆದೆ, ತುಂಬಾ ಚೆನ್ನಾಗಿ ಬಂದಿತ್ತು ವಾಂಗಿಬಾತ್ ಪಲಾವು. ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ತುಂಬ ಈಸಿ ಮೆಥಡಲ್ಲಿ ವಾಂಗಿಬಾತ್ ಪಲಾವ್ ಮಾಡ್ಬೋದು. ಸೊ ಒಂದು ಬಟ್ಟೆ ಎಲ್ಲ ತೊಳೆದು ನಾನೆಲ್ಲ ಕೆಲಸ ಎಲ್ಲನೂ ಮುಗಿಸಿ ಅದನ್ನೆಲ್ಲ ಒಣಗಾಕಲಿಲ್ಲ ಬಟ್ಟೆನ, ಹಂಗೆ ಸೋರ್ಗಟ್ತೆ ಸೋರ್ಕೆತಿರಲಿ ನೀರೆಲ್ಲ, ಆಮೇಲೆ ಬಂದು ಒಣಗಾಕೋಣ ಅಂತ. ಒಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ದೆ ಆಲ್ರೆಡಿ ನಿಮಗೆ. ಸೊ ಹಂಗಾಗಿ ಒಂದು ಫಂಕ್ಷನಿಗೆ ಅಂತ ಬಂದಿದ್ದೆ. ಅಲ್ಲಿ ನಮ್ಮ ಆಂಟಿನೂ ಕೂಡ ಬಂದಿದ್ದರು. ಅಂದರೆ ನಮ್ಮಮ್ಮನ ತಂಗಿ, ನಮ್ಮ ತಾಯಿನ ತಂಗಿ ಅವರು.
ಪ್ರೇಮ ಆಂಟಿ ಅಂತ. ನನ್ನ ಹಿಂದಿನ ಲಾಗಲ್ಲಿ ನಾನು ನಿಮ್ಗೆ ತಿಳಿಸಿ ಗೊತ್ತು, ನಾನು ಅವ್ರು ನೋಡಿದ್ದೀರ ನೀವು. ಸೊ ನನ್ನ ಲಾ ಕಂಟಿನ್ಯೂಸ್ ಆಗಿ ಲಾಗ್ ನೋಡೋರಿಗೆ ಗೊತ್ತಿರುತ್ತೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳು. ಸೊ ನಮ್ಮ ಚಿಕ್ಕಮ್ಮ ಕೂಡ ಅವ್ರಿಗೂ ನೆಂಟರು, ನಮ್ಮ ಚಿಕ್ಕಮ್ಮರಿಗೆ ನಮಗೂ ಕೂಡ ನೆಂಟರು ಅವರು. ಸೊ ಹಂಗಾಗಿ ಇಬ್ಬರು ಬಂದಿದ್ವಿ. ಅಂದರೆ ಮಟನ್ ಚಿಕನ್ ಎಲ್ಲ ಮಾಮೂಲಿ ಬಡಿಸೋ ರೀತಿಲಿ ಬಡಿಸಿದ್ರು. ಬಟ್ ಈ ಐಸ್ ಕ್ರೀಮ್ ಮಾತ್ರ ಬಫೆ ಸಿಸ್ಟಮಲ್ಲಿ ಮಾಡಿದರು. ನಮ್ಮ ಆಂಟಿ ಹೇಳ್ತಿತ್ತು, ಅವಂಗೊಂದು ಸ್ವಲ್ಪ ಇಸ್ಕೋ ತಗೊಂಡೋಗೋಣ, ಅವಂಗೊಂದು ಸ್ವಲ್ಪ ಇಸ್ಕೋ ಅಂತ. ಅಂದರೆ ನಮ್ಮ ಅಜ್ಜಿ ಮನೆ ಅಲ್ಲೇ ಪಕ್ಕದಲ್ಲಿ, ಅಂದರೆ ವನವಳ್ಳಿಲಿ ಇದು ಫಂಕ್ಷನ್ ಆಗಿರೋದು. ಸೊ ಹಂಗಾಗಿ ಅಜ್ಜಿ ಮನೆಗೆ ಹೋಯ್ತೀವಲ್ಲ, ಇಸ್ಕೋ, ಅವನ್ ಅವಂಗೆ ಒಂದು ಕೊಡೋಣ ಅಂತ ಹೇಳ್ತಿತ್ತು. ಅದಕ್ಕೆ ನನ್ನ ಮಗ ಕರಗೋಯ್ತದೆ, ಸುಮ್ಮನಿರಜ್ಜಿ ಅದು ಇರಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಬ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ನಮ್ಮ ಅಜ್ಜಿ ಬಾಗ್ಲು ಹಾಕೊಂಡು ಒಳಗಡೆ ಮಲಗಿದೆ. ಸೊ ಬಾಗಿಲು ತಟ್ಟಿ ತೆಗಿಸ್ತೀನಿ ಇವಾಗ ಬಾಗ್ಲ.
ಹಲೋ, ನಿಧಾನಕ್ಕೆ ಎದ್ದು ಬಿಡು ಬಾ, ಬಾಗಲ್ ತೆಗಿ.
ಯಾರೆಲ್ಲ
ಯಾರು ನೋಡು, ಯಾರು ಬಂದಿದ್ವಿ? ಟೆಂಟಡ
ಓ ಬನ್ನಿ.
ಮಲ್ಲಿ ಯಾರು?
ನಾನು ನಿಮ್ದಿರ್ ಊಟ ಮಾಡಕ್ ಬಿಟ್ರ
ಅಲ್ಲ, ಇಕ್ಕರ್ ಇಟ್ಬಿಟ್ಟು ಭೋಜನ ಕೂಡ ಹಾಕ್ಬಿಟ್ರು, ಬಾಗ್ಲ ಹಾಕಬಿಟ್ಟು.
ಜನ ಕೂಡ ಲೆಕ್ಕ ಜನ
ಜನ ಜನ ಅಯ್ಯೋ ಅಯ್ಯೋ ಅಯ್ಯೋ.
ನಮ್ಮ ಅವ್ವನ ಮನೆ ಮುಗಿಸ್ಕೊಂಡು ನಮ್ಮ ದೊಡ್ಡತ್ತೆ ಮನೆಗೆ ಬಂದ್ವಿ. ಬಟ್ ನಮ್ಮ ಅತ್ತೆ ಇರಲಿಲ್ಲ. ಅಂದರೆ ಅವರು ಫಂಕ್ಷನ್ಗೆ ಹೋಗಿದ್ರಂತೆ. ನಮ್ಮ ಅತ್ತೆ ಫೋನ್ ಕೂಡ ಮಾಡಿದೆ, ಮನೇಲೇ ಫೋನ್ ಇಟ್ಬಿಟ್ಟು ಅಲ್ಲಿ ಒಂದು ಗುರುಪ್ರವೇಶ ಇತ್ತು ಅಂತ ನಮ್ಮ ಅತ್ತೆ ಗುರುಪ್ರವೇಶಕ್ಕೆ ಹೋಗ್ಬಿಟ್ಟಿದ್ದಾರೆ. ಸೊ ನಾವು ಒಳಗಡೆ ಎಲ್ಲ ನೋಡ್ದೋ, ಮನೆ ಸುತ್ತ ಎಲ್ಲ ನೋಡ್ದೋ, ಬಾಗಿಲು ತೊಡ್ತು, ಫೋನ್ ಮಾಡ್ದೋ, ಏನು ಮಾಡಿದ್ರು ರಿಸೀವ್ ಮಾಡಲಿಲ್ಲ. ಹಂಗಾಗಿ ಅಲ್ಲಿ ಕನಕಾಂಬ್ರ ಗಿಡ ನೆಟ್ಟಿತ್ತು ನಮ್ಮ ಅತ್ತೆ, ಅಲ್ಲೆಲ್ಲ ಉದ್ರಿ ಬೀಜ ಉದ್ರಿ ಅದು ಹುಟ್ಟಿದ್ದು. ನಮ್ಮ ಆಂಟಿ ಆಂಟಿ ಒಂದು ನಾಲ್ಕು ಕಿತ್ಕೊತೀನಿ ಕಣಂಟಿ ಅಂತ ಹೇಳ್ಬಿಟ್ಟು ಕಿತ್ಕೊಂಡೆ.
ಕುಡಿನಿ ಎಲ್ಲ
ನಮ್ಮ ಅತ್ತೆ ಏನು ತಿನ್ಕೊಳ್ಳಲ್ಲ.
ಜಮೀನ್ ಎಲ್ಲಿರ್ತದೆ ಅಲ್ಲೇ ಬರ್ಬೇಕು ತಾನೆ.
ಹಂಗಾಗಿ ಅದೆಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಎಲ್ಲ ಮನೆ ಮುಗಿಸ್ಕೊಂಡು ನಾವು ನಮ್ಮ ಹೊಲ್ದ ಹತ್ರಕ್ಕೆ ಬಂದು, ಅಂದರೆ ನಮ್ಮ ಹೊಲಕ್ಕೂ ಮನೆಗೂ ತುಂಬ ದೂರ, ಒಂದು ಎರಡು ಮೂರು ಕಿಲೋಮೀಟ್ರು.
ಆಯ್ತು ಬನ್ನಿ, ಏನ್ ಮಾಡ್ತೀರಿ?
ಸೊ ನಾನು ಹೋಗೋದೇ ರೇರ್ ಅಲ್ಲಿಗೆ. ಸೊ ಅಲ್ಲಿ ಹೊಲ್ದ ಹತ್ರಕ್ಕೆ ಬಂದು ನಮ್ಮ ಮನೆಯವರು ಹೇಳ್ತಿದ್ರು, ಅಂದರೆ ನಮ್ಮ ಹೊಲದ ಮೇಲೆ ಏನೋ ಟ್ಯಾಕ್ಟ್ರ್ ಹೊಡೆದಿದ್ದಾರೆ, ಆ ಕಡೆ ಜಾಗ ಇದೆ ಪಾಪ ಅವ್ರಿಗೆ, ಜಾಗ ಮಾಡ್ಕೊಂಡ್ರೆ ಟ್ಯಾಕ್ಟ್ರ್ ಹೋಗಂಗೆ. ಅವ್ರು ಹೊಲದ ಮೇಲೆ ಹೋಗ್ಬಿಟ್ಟಿದ್ದಾರೆ, ನಾವು ಆಲೂಗೆಡ್ಡೆ ಹಾಕಿರೋ ಹೊಲದ ಮೇಲೆ. ನಮ್ಮ ಮನೆಯವ್ರು ಬೈತಿದ್ರು, ಹೋಗ್ಲಿ ಬಿಡಿ ಇನ್ನು ಪಕ್ಕದವ್ರು ಹೊಲ್ದಾರು ಎಲ್ಲಿಗೆ ಹೋಯ್ತಾರೆ ಅಂತ ಹೇಳಿದೆ. ಅಂದರೆ ಆ ಕಡೆ ಜಾಗ ಇದ್ರೂ ಇಲ್ಲಿ ಯಾಕೆ ಹೊಲದ ಮೇಲೆ ಹೋಗ್ಯಾರೆ ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಸೊ ನಾನು ಕೂಡ ಹೋಗ್ಲಿ ಬಿಡಿ ಅತ್ತ ಇದೊಂದು ಸರಿ ಇನ್ನೇನು ಮಾಡ್ತೀರಾ, ನೆಕ್ಸ್ಟಲ್ಲಿ ಕಾವಲೆ ಏನಾರು ತೆಗ್ಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಆಲೂಗೆಡ್ಡೆ ಹಾಕಿದ್ವಿ ಅಲ್ವಾ, ಅದು ಹುಟ್ಟಿದ್ಯೋ ಇಲ್ವೋ ಅಥವಾ ಅದು ಮೊಳಕೆ ಆಗಿದೆಯೋ ಇಲ್ವೋ ಅಂತ ಬಗ್ದು ಒಂದ್ಸರಿ ನೋಡ್ತಾವ್ರೆ ಮಣ್ಣೆಲ್ಲ ತೆಗೆದು.
ಇವಾಗ ಮೊಳಕೆ ಆಯ್ತಾವಲ್ವಾ, ಕರಿಗ ವಜ್ಜೈತ್ ನೋಡಿ ಅದು ಅದ್ರೊಳಗೆ.
ಒಂದೊಂದು ಏನಾಗಿದೆ ಅಂದರೆ ಒಂದು ಎರಡು ಮೂರು ಇಷ್ಟಿಷ್ಟು ದೂರ ಇಷ್ಟಿಷ್ಟು ದೂರ ಎಲ್ಲ ಕರಗೋಗ್ಬಿಟ್ಟಿದೆ ಮಳೆಗೆ. ಒಂದೊಂದು ಎಲ್ಲೆಲ್ಲೋ ಒಂದೊಂದು ಮೊಳಕೆ ಆಗಿದೆ. ಅದಕ್ಕೆ ಹೇಳಿದೆ ಆ ಥರ ಒಳ್ಳೇದಲ್ಲ, ಮಳೆ ನಿಲ್ಲಿಸ್ಕೊಂಡೆ ಹಾಕ್ಬೋದಾಗಿತ್ತು ಅಂತ. ನನ್ನ ಮಗ ಅದೆಲ್ಲ ತುಣಿತದ ಅಂತ ಅದ್ಲಿಸಿರೋದಕ್ಕೆ ಗುರಾಯಿಸ್ತಾ ಇದ್ದಾನೆ ನನ್ನನ್ನು. ಇವತ್ತಿನ ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.